SP ಕಚೇರಿಯನ್ನು ನಾನು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ
ಬೋಸರಾಜ್.
ಬೋಸರಾಜ್ ಅವರು, ಮತ್ತು ಈ ಕ್ಷೇತ್ರದ ಶಾಸಕರಾದಂಥ ಮಂತರ್ಗೌಡ ಅವರು, ಪೊನ್ನಣ್ಣವರು, ಮತ್ತು ಇವರು ನಮ್ಮ Bhojegowda MLC JDS.
Bhojegowda.
ಯಾಕೆ ನಗ್ತಾ ಇದ್ದೀನಿ? ನಗರಸಭಾ ಅಧ್ಯಕ್ಷರು ಶ್ರೀಮತಿ ಅನಿತಾ, ಇವರೆಲ್ಲರೂ ಸೇರಿ ಇದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಕಚೇರಿಗೆ ಸುಮಾರು
12 ಕೋಟಿ.
12 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. 12 ಕೋಟಿ ರೂಪಾಯಿಗಳು. ಇದನ್ನು ಕರ್ನಾಟಕ ಪೊಲೀಸ್ ವಸತಿ ಮತ್ತು ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮ ಅವರು ಕಟ್ಟಿರ್ತಕ್ಕಂಥದ್ದು.
ಅವರು ಕಟ್ಟಿರೋದು.
12 ಕೋಟಿ ಕಟ್ಟಿದ್ದಾರೆ. ನೆಲ ಅಂತಸ್ತು, ಮೊದಲನೇ ಅಂತಸ್ತು, ಎರಡನೇ ಅಂತಸ್ತು ಇವೆಲ್ಲವೂ ಕೂಡ ಇದೆ. ಇದು ಭಾಳ ಕೊಡಗಿನ ಟ್ರೆಡಿಷನನ್ನು ಕೂಡ ಬಳಸ್ಕೊಂಡು ಕಟ್ಟಿದ್ದಾರೆ. ಇದನ್ನು ಸಂತೋಷದಿಂದ ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೀವಿ. ಹೊಸ ಕಚೇರಿ ಕಟ್ಟಡ ಭಾಳ ಮುಖ್ಯ ಅಲ್ಲ, ಜನಗಳಿಗೆ, ಜನಗಳ ಸಮಸ್ಯೆಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಭಾಳ ಮುಖ್ಯ.
ಮೈಕ್ ಕವರ್ ಆಗುತ್ತೆ ಅಲ್ಲ, ಮೈಕ್ ಕವರ್ ಆಗುತ್ತೆ
ಯಾವುದು
ಅಲ್ಲ, ಮೈಕ್ ಕವರ್ ಆಗ್ಬಿಡ್ತದೆ.
ಕವರ್ ಆಗ್ತಾ? ಇನ್ನೇನಾರು ಕೇಳಾಗಿದ್ರೆ ಕೇಳಿ.
ಹಾಂ ಸರ್, ಕೊಡಗು ಜಿಲ್ಲೆಯಲ್ಲಿ ಪೊಲೀಸ್ ವಸತಿ ಗೃಹಗಳ ಕೊರತೆ ಇದೆ. ಸಾಕಷ್ಟು ಪೊಲೀಸರಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ.
ಇಲ್ಲ, ರಾಜ್ಯದಲ್ಲೇ ಸ್ವಲ್ಪ ಕೊರತೆ ಇದೆ. ಅದರಿಂದ ನಾವು ಆ ಕಡೆಗೆ ಹೆಚ್ಚು ಗಮನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ವಿ.
ವರ್ಷ ವರ್ಷ ಕೊಡ್ತಾ ಇದ್ವಿ.
ಸ್ಪೆಷಲಿ ಕೊಡಗಿನ ವಸತಿ ಗೃಹಗಳೇನಿದೆ, ತುಂಬಾ ಹಿಂದಿನ ಹಳೆಯ ಕಾಲದ ಸಂದರ್ಭದಲ್ಲಿ ಮಾಡಿದಂಥದ್ದು ಎಲ್ಲವೂ ಕೂಡ ಸೋರುತ್ತೆ,
ಪ್ರಪೋಸಲ್
ಇಲ್ಲ, ಅದಕ್ಕೆ
ಕೆಲವು ಶಿಥಿಲಾವಸ್ಥೆಯಲ್ಲಿದ್ದಾವೆ.
ಇದೆಲ್ಲ ಕೊಡ್ತಾ ಇದ್ದೀವಿ ಸರ್.
ಪೊಲೀಸ್ ವಸತಿ ಮತ್ತು ಅಭಿವೃದ್ಧಿ ನಿಗಮ ಇದೆಯಲ್ಲ, ಅದು ಈ ಕಡೆಗೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದೆ. ಈಗ ಕೊಡಗು ಕೊಡ್ತೀವಿ, ಬೇರೆ ಜಿಲ್ಲೆಗಳಿಗೂ ಕೊಡ್ತೀವಿ.
ಸರ್, ಚಿಕ್ಕಳವಾರದಲ್ಲಿ 87 ಎಕರೆ ಪೊಲೀಸ್ ಇಲಾಖೆಗೆ ಸೇರಿದ ಒಂದು ಜಾಗ ಇದೆ. ಆ ಜಾಗದಲ್ಲಿ ಪೊಲೀಸ್ ತರಬೇತಿ ಶಾಲೆ ಮಾಡಬೇಕು ಅನ್ನೋದೊಂದು ಬೇಡಿಕೆ ಹಿಂದಿನಿಂದಲೂ ಕೂಡ ಇತ್ತು. ಇದ್ರ ಬಗ್ಗೆ ಸರ್ಕಾರ ಯಾವ ರೀತಿ ಗಮನ ಹರಿಸುತ್ತೆ?
ನನಗೇನು ನನ್ನ ಗಮನಕ್ಕೆ ಬಂದಿಲ್ಲ, ಬಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ.
ಸರ್, ಕುಶಾಲನಗರದಲ್ಲಿ ಒಂದು ಪೊಲೀಸ್ ಠಾಣೆ ಮಾಡಬೇಕು ಅಂತ ಗುಂಡೂರಾವ್ ಬಡಾವಣೆಯಲ್ಲಿ ಆಗಿತ್ತು. ಅದಕ್ಕೆ ಅಡಿಪಾಯ ಕೂಡ ಹಾಕಿದ್ರು. ಕಡೇ ಕ್ಷಣದಲ್ಲಿ ಕೆಲವರ ಒತ್ತಡದಿಂದಾಗಿ ಅದನ್ನ ತಡೆ ಹಿಡಿಯುವಂತ ಕ್ರಮ ಆಗಿದೆ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ.
ಯಾವಾಗ ಯಾವಾಗ? ಹಾಂ ಹಾಂ,
ಅದ್ರ ಬಗ್ಗೆ ತಡೆ ಹಿಡಿಯುವಂತ ಕೆಲಸ ಆಗಿದೆ. ಗುಂಡೂರಾವ್ ಬಡಾವಣೆಯಲ್ಲಿ ಇದ್ದಂತ ಒಂದು ಪೊಲೀಸ್ ಕಟ್ಟಡ, ಅದಕ್ಕೆ
ಅದೆಲ್ಲ ಪರಿಶೀಲನೆ ಮಾಡ್ತೀವಿ.
ಅದು ಗೊತ್ತಿಲ್ಲ ನನಗೆ, ಹಿಂದೆ ಸರ್ಕಾರ ಮಾಡಿರೋದು ಗೊತ್ತಿಲ್ಲ.
ಗೊತ್ತಿಲ್ಲ ಅದು ಯಾವ ಥರ ಪ್ರಪೋಸಲ್ ಹಾಕಿದ್ದಾರೆ.
ಅದು ನಿಜ ಆದರೆ ಅದನ್ನು ಡೆಫಿನೆಟಾಗಿ ಸರ್ಕಾರ ಪರಿಶೀಲನೆ ಮಾಡಿ ಕ್ರಮ ತಗೋತದೆ.
ಮುಂದುವರ್ಸಿ. ಹಾಂ, ಹೈಕೋರ್ಟಲ್ಲಿ ಸ್ಟೇ ಇದೆ.
ಅದು ಮಿಡಲ್ ಆಫ್ the town ಬರುತ್ತೆ. ಜೊತೆಗೆ ಗುಂಡೂರಾವ್ ಬಡಾವಣೆಯಲ್ಲಿ ಆಲ್ರೆಡಿ ಅದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ.
ಹೈಕೋರ್ಟ್ನಲ್ಲಿ ಸ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ ಹೋಮ್ ಮಿನಿಸ್ಟ್ರು. ಆ ಸ್ಟೇ ವೆಕೇಟ್ ಮಾಡಿಸಿ ನೋಡೋಣ, ಪೂರ್ಣ ಕ್ರಮ ತಗೋತೀವಿ.
ಸರ್, ಅದರಲ್ಲಿ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಜಾಗ ಬಿಲ್ಡಿಂಗ್ ಅಲ್ಲಿ ಆಗಲೇ ಪೊಲೀಸ್ ಸ್ಟೇಷನ್ ನಡೀತಾ ಇದೆ. ಇಲ್ಲಿ ಕೋರ್ಟಲ್ಲಿ ಕಚೇರಿಯಲ್ಲಿ ಕೋರ್ಟಲ್ಲಿ ಇರೋದ್ರಿಂದ ಅದು ತೀರ್ಮಾನ
ಕೊಡಗಲ್ಲಿ ಆನೆ ಮಾನವ ಸಂಘರ್ಷ.
ಹಾಂ,
ಆದಮೇಲೆ then we can take a call.
ಕೊಡಗಿನಲ್ಲಿ ಆನೆ ಮಾನವ ಸಂಘರ್ಷ.
ಆದಿ ಆನೆ ಮಾನವ
ನಿನ್ನೆ ಕೂಡ ಒಂದು ಆನೆ ದಾಳಿಗೆ ಮಹಿಳೆ ಬಲಿಯಾಗಿದ್ದಾಳೆ.
ನಿನ್ನೆನೂ ಒಂದು ಡೆತ್ ಐತೆ.
ಇಲ್ಲ, ಅದು ಈ ಸಾರಿ ನಾವು 200 ಕೋಟಿ ರೂಪಾಯಿ ಕೊಟ್ಟಿದ್ದೆ ಇದಕ್ಕೆ, ಅಂಥದ್ದು Railway barricade ಮಾಡಲಿಕ್ಕೆ.
Railway barricading.
ಪೂರ್ಣ ಬ್ಯಾರಿಕೇಡ್ ಮಾಡಿದ್ರೆ ಬಹುಶಃ ಈ ಆನೆ ಮತ್ತು ಮಾನವ ಸಂಘರ್ಷ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ, ನಂಬರ್ 1. ನಂಬರ್ 2, ಆನೆಗಳಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಭಾಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀನಿ. ಅವಕ್ಕೆ ಮೇವು ನೀರು ಅಲ್ಲೇ ಕಾಡಿನಲ್ಲೇ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ.
ಸಿಕ್ಕಿಲ್ಲ.
ನೀರು ಸಿಗಬೇಕು ಅವಕ್ಕೆ ಆನೆಗಳಿಗೆ, ಮತ್ತು ಮೇವು ಒದಗಿಸ್ಕೊಡ್ಬೇಕು. ಇದು ಸಿಕ್ಕಿದ್ರೆ ಬಹುಶಃ ಹೊರಗಡೆ ಬರೋದು ಕಡಿಮೆ ಆಗುತ್ತೆ.
ಕಡಿಮೆ
ನಾವು ಈ ಬ್ಯಾರಿಕೇಡ್ ಹಾಕಿದ್ರೆ ಇನ್ನೂ ಕಡಿಮೆ, ಅದು ನಿಂತು ಹೋಗ್ತದೆ.
ಸರ್, ಒಂದು ಪೊಲಿಟಿಕಲ್ ಮಾತಾಡ್ಬೋದಾ? ಒಂದು ಪೊಲಿಟಿಕಲ್ ಪ್ರಶ್ನೆ ಮಾತಾಡ್ಬೋದಾ
ಸರ್? ಕೆಳಗೆ ಒಂದ್ಸಲ ಕೆಳಗೆ
ಪೊಲಿಟಿಕಲ್ ಪ್ರಶ್ನೆ ಇದಕ್ಕೆ ಕೇಳಯ್ಯ ಅಂತಂದರೆ ಪೊಲಿಟಿಕಲ್ ಪ್ರಶ್ನೆ ಕೇಳಿ
ಸರ್, ಕೆಳಗೆ ಇನಾಗ್ರೇಷನ್ ಮಾಡಿ ಮಾತಾಡೋದು ಸರ್.
Sir, inauguration ಮಾಡ್ಬಿಡೋಣ ಸರ್.
ಸರ್? ಒಂದೇ ಒಂದು ಪ್ರಶ್ನೆ. ಅಧಿಕೃತವಾಗಿ ಕಾಂಗ್ರೆಸ್ ಅನ್ನ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ ಮತ್ತೆ ಬಿಜೆಪಿ ಅಧಿಕೃತವಾಗಿ ಸೇರ್ಪಡೆ ಆಗಿದ್ದಾರೆ. ಮತ್ತೊಂದ್ ಕಡೆ ಬಸವರಾಜ ಬೊಮ್ಮಾಯಿ ಅವರು ಮತ್ತೊಂದ್ ಕಡೆ ಹೇಳಿದ್ದಾರೆ, ಲಕ್ಷ್ಮಣ ಸವದಿ ಅವರು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಬರ್ತಾರೆ ಅಂತ ಹೇಳಿ ಕೂಡ ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ಈಗ ಅವ್ರ ಜೊತೆ ಮಾತಾಡ್ತೀನಿ, ನನಗೆ ಗೊತ್ತಿಲ್ಲ.
ಸರ್, ಕೆಳಗೆ ಇನಾಗ್ರೇಷನ್ ಮಾಡಿ 5 ನಿಮಿಷ ಮಾತಾಡೋದು ಸರ್.
ಈಗ ಕಾಂಗ್ರೆಸ್ ಟಿಕೆಟ್ ಮೇಲೆ ಸೌದಿ ಎಲೆಕ್ಷನ್ ಆಗಿರೋದು, ಎಲೆಕ್ಟ್ ಆಗಿರೋದು. ಇವನು ಜಗದೀಶ್ ಶೆಟ್ಟರು ಸೋತಿದ್ದಾರೆ. ಅವ್ರಿಗೆ ಸೋತವ್ರಿಗೆ MLC ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದೆ.
ವಿಶ್ವಾಸದ್ರೋಹ ಅಂತ ಅನ್ಸುತ್ತೆ ಸರ್, ಕಾಂಗ್ರೆಸ್ಸಿಗೆ ವಿಶ್ವಾಸದ್ರೋಹ ಮಾಡಿದ್ರು ಅಂತ.
ನಾನು ಏನು ಹೇಳಕ್ಕೆ ಹೋಗಲ್ಲ ಈಗ. ಈಗ ಅದು ಬಂದೇ
ಓ, ಕೆಳಗೆ ಇನಾಗ್ರೇಷನ್ ಮಾಡಿ.
ಸರ್, ಇದೊಂದು ವಿಸಿಟಿಂಗ್ ಬುಕ್ಕಲ್ಲಿ
ಅದು
ಸರ್, ಕೊಡಗಿನ ಕಾಫಿ ಬೆಳೆಗಾರರಿಗೆ ಏನಾದ್ರು
ಒಂದು ಸಿಗ್ನೇಚರ್ ಬೇಕಂದ್ರೆ ಸರ್,
ಯಾವ ಸಿಗ್ನೇಚರ್?
ವಿಶೇಷವಾದ ಪ್ಯಾಕೇಜ್ ಇದೆಯಾ ಸರ್?
ನಿಮ್ಮದು ಒಂದು ವಿಸಿಟಿಂಗ್ ಬುಕ್ದು.